ಈ ಪೋಸ್ಟರ್ ಬಂದು ಏನೀಗ ನಾನು ಇಬ್ಬರು ಹಿರಿಯರು ಅಥವಾ ಪೇರೆಂಟ್ಸು ಅಥವಾ ಟೀಚರ್ಸು ನೀವು ಹೇಗೆ ಅನ್ಕೋತೀರ ಹಾಗೆ ಇವರಿಬ್ಬರೂ ಕೂಡ ಎರಡು ಮಕ್ಕಳಿಗೆ ಕೊಡೆ ಹಿಡ್ದಿರುವಂಥದ್ದನ್ನ ನೀವು ನೋಡ್ತಾ ಇದ್ದೀರಿ. ಈ ಚಿತ್ರ ನೋಡೋಕೆ ನಿಮಗೆ ಸಿಂಪಲ್ ಆಗಿದ್ರೂ ಕೂಡ ಇದೊಂದು ಚಿತ್ರದಲ್ಲೇ ನಾವು ಒಂದು ದಿನದ ತರಬೇತಿನ ಮಾಡ್ಬೋದು. ಅಷ್ಟು ವಿಚಾರಗಳು ಇದೊಂದು ಚಿತ್ರದಲ್ಲಿ ಅಡಗಿರುವಂಥದ್ದು. ಈ ಚಿತ್ರನ ನಾವು ಮಕ್ಕಳ ಹಕ್ಕುಗಳನ್ನ ತಿಳಿಸುವಾಗ, ಮಕ್ಕಳುಗಳಿಗೆ ಅರ್ಥ ಮಾಡಿಸುವಾಗ ಈ ಚಿತ್ರನ ಬಳಸುವಂಥದ್ದು. ಮಕ್ಕಳಿಗೆ ಮುಖ್ಯವಾಗಿ ನಾಲ್ಕು ಹಕ್ಕುಗಳಿರ್ತದೆ. ಆ ಹಕ್ಕುಗಳ ಬಗ್ಗೆ ವಿವರಣೆ ಕೊಡುವಾಗ ಇದು ಕೂಡ ಒಂದು ಹಕ್ಕನ್ನು ಸೂಚಿಸುವಂಥದ್ದು ಚಿತ್ರ. ನಾನು ಮುಂದೆ ಅದನ್ನೆಲ್ಲ ಪ್ರತಿದಿನ ಒಂದೊಂದು ವಿಚಾರವಾಗಿ ನಿಮ್ಮ ಹತ್ರ ಹಂಚ್ಕೊತ ಹೋಗ್ತೀನಿ. ಒಂಬತ್ತು ನಿಮಿಷ ಮೂವತ್ತ್ನಾಲ್ಕು ಸೆಕೆಂಡ್ಸ್ ಆಯಿತು. ಇದುವರೆಗೂ ಒಬ್ರದ್ದು ಒಂದು ಪ್ರಶ್ನೆಗಳು ಬಂದಿದ್ದಿಲ್ಲ. ಸೊ ಒಬ್ರದ್ದು ಒಂದು ಪ್ರಶ್ನೆಗಳಿಲ್ಲ ಅಂದರೆ ನಾವು ಲೈವ್ನ ಬಂದ್ ಮಾಡೋದು ಒಳಿತು ಅನ್ನುವಂಥದ್ದು. ಅದು ಪ್ರಶ್ನೆಗಳು ಕೇಳಿದ್ರೆ ಬೇಕಿದ್ರೆ ನಾನು ನನಗೆ ತಿಳಿದಂಥ ವಿಚಾರಗಳನ್ನ ನಿಮಗೆ ತಿಳಿಸ್ಕೊಡೋದಕ್ಕೆ ಪ್ರಯತ್ನ ಮಾಡ್ತೀನಿ. ಮಕ್ಕಳುಗಳಿಗೆ ರಕ್ಷಣೆ ಅನ್ನುವಂಥದ್ದು ತುಂಬ ಮುಖ್ಯ. ಅದು ಶಾಲಾ ಕಾಲೇಜುಗಳಲ್ಲಿರಲಿ, ಕುಟುಂಬದೊಳಗಡೆ ಇರಲಿ ಮಗು, ಸೊ ಆ ಮಗುಗೆ ರಕ್ಷಣೆಯನ್ನು ತುಂಬ ಮುಖ್ಯ ಅನ್ನುವಂಥದ್ದನ್ನ ತಿಳಿಸುವಂಥದ್ದೇ ಈ ನಾನೀಗ ಕೊಡೆ ಹಿಡ್ದಿರುವಂಥ ಚಿತ್ರ ನಿಮಗೇನು ತೋರಿಸ್ತಿದ್ದೀನಿ ಅದು ಸೂಚಿಸುವಂಥದ್ದು. ಇದು ಕೂಡ ಮಕ್ಕಳಿಗೆ ರಕ್ಷಣೆಯ ಹಕ್ಕು, ಮಕ್ಕಳಿಗಿರುವಂಥ ಹಕ್ಕುಗಳಲ್ಲಿ ಒಂದು ಮುಖ್ಯವಾದಂಥ ಹಕ್ಕು. ಸೊ ಮಗು ಯಾವುದೇ ಸ್ಥಳದಲ್ಲಿರಲಿ ಅದರ ಸೇಫ್ಟಿ ಬಹಳ ಮುಖ್ಯ. ಸೊ ಅದನ್ನು ಈ ಚಿತ್ರ ತಿಳಿಸುತ್ತೆ. ನಮ್ಮ ತರಗತಿಗಳ ಚಿತ್ರನ ನಾವು ಹೆಚ್ಚೆಚ್ಚು ಮಕ್ಳಿಗೆ ಬೇಗ ಅರ್ಥ ಆಗಲಿ ಅಂಥೇಳಿ ಈ ಚಿತ್ರನ ನಾವು ಬಳಸುವಂಥದ್ದು.
ಕೆಲವೊಂದೆಲ್ಲ ಮಕ್ಳುಗಳಿಗೆ ನಾವು ದೊಡ್ಡ ದೊಡ್ಡ ವಿಚಾರಗಳನ್ನ ಹೇಳ್ಬೇಕಾದ್ರೆ ಈ ಥರ ಚಿತ್ರದ ಮೂಲಕ ಹೇಳ್ಬಿಟ್ರೆ ಬೇಗ ಅರ್ಥ ಆಗುತ್ತೆ. ಒಟ್ಟಾರೆ ಮಕ್ಕಳು ನಾಲ್ಕು ಗೋಡೆ ಮಧ್ಯೆ ಇರಲಿ ಅಥವಾ ಮನೆಯಿಂದ ಹೊರಗಡೆ ಇರಲಿ, ಶಾಲಾ ಕಾಂಪೌಂಡ್ ಒಳಗಡೆ ಇರಲಿ, ಶಾಲಾ ಕೊಠಡಿ ಒಳಗಡೆ ಇರಲಿ, ಆ ಮಗುಗೆ ಸುರಕ್ಷತೆ ಅನ್ನುವಂಥದ್ದು ಅಥವಾ ರಕ್ಷಣೆ ಅನ್ನುವಂಥದ್ದು ಬಹಳ ಮುಖ್ಯ. ಆ ರಕ್ಷಣೆಯೇ ಈ ಚಿತ್ರ ತಿಳಿಸ್ತಿರುವಂಥದ್ದು. ಹಂಗಂತೇಳಿ ಬಿಸಿಲು ಮಳೆಯಿಂದ ರಕ್ಷಣೆ ಮಾಡುವಂಥದ್ದಲ್ಲ ಇದು ಚಿತ್ರ. ಮಗುನ ಮಾನಸಿಕವಾಗಿ, ದೈಹಿಕವಾಗಿ, ನೈಸರ್ಗಿಕವಾಗಿ ಮಗುನ ರಕ್ಷಣೆ ಮಾಡುವಂಥದ್ದು.